ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತು ನಾನು ಶಕ್ತಿ ದೇವತೆಯಾದ ಓಂ ಶಕ್ತಿ ಅಮ್ಮನವರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ, ಹಾಗೆ ಲೈಕ್ ಬಟನ್ ಕೂಡ ಒತ್ತಿ, ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದಾಗೆ ಫುಲ್ ವಿಡಿಯೋ ನೋಡಿ. ತಮಿಳುನಾಡಿನ ವೇಲ್ಮರುವತ್ತೂರಿನಲ್ಲಿರುವ ಅರುಲ್ಮಿಗು ಎಂಬ ಪ್ರದೇಶದಲ್ಲಿ ಆದಿಪರಾಶಕ್ತಿ ಸಿದ್ಧರ ಪುಣ್ಯಕ್ಷೇತ್ರವಿದೆ. ಈ ಪುಣ್ಯಕ್ಷೇತ್ರಕ್ಕೆ ಎರಡು ಸಾವಿರ ಇತಿಹಾಸ ಇದೆ. ಈ ಸ್ಥಳದ ಮಹತ್ವವೇನೆಂಬುದು ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಈ ಪುಣ್ಯಕ್ಷೇತ್ರದಲ್ಲಿ ಇಪ್ಪತ್ತೊಂದು ಸಿದ್ಧ ಪುರುಷರು ಹಾಗೂ ಮಹಿಳೆಯರು ಜೀವಂತ ಸಮಾಧಿಯಾಗಿದ್ದರು ಅಂತ ಪ್ರತೀತಿ ಕೂಡ ಇದೆ. ಇಲ್ಲಿ ನೆಲೆಸಿರುವ ಸಿದ್ಧರು ಹಲವಾರು ಸಮುದಾಯಕ್ಕೆ ಸೇರಿದವರಾಗಿರುತ್ತಾರೆ. ಆದರೆ ಅದರಲ್ಲಿ ಮಹಿಳೆ ಸಿದ್ಧೆಯೊಬ್ಬರು ಶಾಶ್ವತವಾಗಿ ನೆಲೆಸಿದ್ದು ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸಿ ಕಾಯುತ್ತಾಳೆ ಅಂತ ನಂಬಿಕೆ ಕೂಡ ಇದೆ. ಹಾಗೂ ಇಲ್ಲಿ ಸಿದ್ಧೆಯನ್ನು ಬಂಗಾರು ಆದಿಗಳರನ್ನು ಆದಿಶಕ್ತಿಯ ಪ್ರತಿರೂಪವೆಂದು ಪರಿಗಣಿಸಲಾಗಿದೆ. ಈ ದೇವಿ ಭಕ್ತರೊಂದಿಗೆ ಮಾತಾಡುತ್ತಾಳೆ ಎಂಬ ನಂಬಿಕೆ ಕೂಡ ಇದೆ. ಆಕೆಯು ಮಾತಿನಂತೆ ಭಕ್ತರು ನಡೆದುಕೊಳ್ಳುತ್ತಾರೆ ಕೂಡ. ಹಾಗೆ ಸಾವಿರದ ಒಂಬೈನೂರ ಅರವತ್ತರ ಸಮಯದಲ್ಲಿ ಈಗ ದೇವಾಲಯ ಇರುವ ಜಾಗದಲ್ಲಿ ದೊಡ್ಡ ಬೇವಿನ ಮರ ಇತ್ತು ಅಂತ ಹೇಳಲಾಗುತ್ತೆ. ಆ ಮರದಿಂದ ಒಂದು ದ್ರವ ರೂಪ, ಅಂದರೆ ನೀರಿನ ರೂಪದಲ್ಲಿ ಆ ಬೇವಿನ ಮರದಿಂದ ಹೊರಬರುತ್ತಿತ್ತು. ಅದನ್ನು ಪರೀಕ್ಷೆ ಮಾಡಿದಾಗ ಕಹಿ ಇರಬೇಕಿದ್ದ ಬೇವಿನ ರಸ ಬಹಳ ಸಿಹಿಯಾಗಿತ್ತಂತೆ. ಅಲ್ಲಿಗೆ ಬರುತ್ತಿದ್ದ ಜನ ಮರದ ಬಳಿ ಬಂದು ಅದರ ರುಚಿ ನೋಡ್ತಿದ್ರು. ಇದನ್ನು ತುಂಬ ಜನ ಸೇವಿಸ್ತಿದ್ರು ಕೂಡ. ಇದನ್ನ ಸೇವನೆ ಮಾಡಿದ ನಂತರ ಅವರ ಆರೋಗ್ಯ ಸಮಸ್ಯೆಗಳೆಲ್ಲ ಗುಣ ಆಗ್ತಿತ್ತು ಎಂಬ ನಂಬಿಕೆ ಕೂಡ ಇದೆ. ಇದು ಪವಾಡನ ಅಂತಲೇ ಹೇಳ್ಬೋದು. ಕೆಲವರು ಆ ಊರಿನ ಜನರು ಮಾತ್ರವಲ್ಲದೆ ಸುತ್ತಮುತ್ತಲ ಊರಿನ ಜನರು ಕೂಡ ಆ ಮರದ ಬಳಿ ಬಂದು ತಮ್ಮ ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರ ಪಡೆಯುತ್ತಿದ್ದರು. ಜನರು ನಿಧಾನವಾಗಿ ಮರದ ದೈವಿಕ ಶಕ್ತಿ ಮತ್ತು ಅನುಗ್ರಹವನ್ನು ಅರಿತುಕೊಂಡು ಇನ್ನು ಆ ಮರದ ಬಳಿ ಹಾವಿನ ಹುತ್ತವೂ ಕೂಡ ಇತ್ತು. ಸಾವಿರದ ಒಂಬೈನೂರ ಅರವತ್ತ ಆರರ ನವೆಂಬರ್ ಇಪ್ಪತ್ತೆಂಟರಲ್ಲಿ ತಮಿಳುನಾಡಿನಲ್ಲಿ ಬಂದ ಚಂಡಮಾರುತ ಕಾರಣದಿಂದ ಆ ಬೇವಿನ ಮರ ಬೇರು ಸಮೇತವಾಗಿ ಕೆಳಗೆ ಬೀಳುತ್ತೆ. ಈ ಸಮಯದಲ್ಲಿ ಬೇವಿನ ಮರದಲ್ಲಿ ದ್ರವ ಸಹ ಊರಿನಾದ್ಯಂತ ಹರಿದು ಹೋಯಿತು ಎನ್ನಲಾಗಿದೆ. ಹಾಗಾಗಿ ಆ ಊರು ಸಹ ಬಹಳ ಪವಿತ್ರವಾಯಿತು ಅಂತ ಕೂಡ ಅದು ಒಂದು ಪ್ರತೀತಿ ಇದೆ. ಇನ್ನು ಬೇವಿನ ಮರ ಬಿರುಕು ಬಿಟ್ಟ ಸಮಯದಲ್ಲಿ ಭೂಮಿಯಲ್ಲಿ ಒಂದು ಅಂಡಾಕಾರದ ಸ್ವಯಂ ಭೂಲಿಂಗ ಪತ್ತೆಯಾಯಿತು. ಜನ ಅಲ್ಲಿಯೇ ಚಿಕ್ಕ ಗುಡಿ ಕಟ್ಟಿ ಆ ಲಿಂಗಕ್ಕೆ ಪೂಜೆ ಮಾಡಲು ಆರಂಭಿಸುತ್ತಾರೆ. ನಂತರ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಮೂರು ಅಡಿ ಉದ್ದದ ಸಾವಿರ ದಳಗಳ ಕಮಲದ ಮೇಲೆ ಕುಳಿತ ಆದಿಪರಾಶಕ್ತಿ ದೇವಿಯನ್ನು ಸಹ ಇಲ್ಲಿ ಸ್ಥಾಪಿಸಲಾಗಿದೆ. ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಮಾಲೆ ಧರಿಸಿ ಬಂದು ದೇವಿಯ ದರ್ಶನ ಪಡೆದು ಕಷ್ಟಗಳನ್ನು ನಿವಾರಿಸುವಂತೆ ಬೇಡಿಕೊಳ್ಳುತ್ತಾರೆ. ಇನ್ನು ಈ ಸ್ಥಳಕ್ಕೆ ಕೆಂಪು ಸೀರೆ ಉಟ್ಟ ಮಹಿಳೆಯರು ಡಿಸೆಂಬರ್ನಿಂದ ಫೆಬ್ರವರಿ ಸಮಯದಲ್ಲಿ ದೇಶದ ಮೂಲೆ ಮೂಲೆಗಳಿಂದ ಈ ಸ್ಥಳಕ್ಕೆ ಭೇಟಿ ನೀಡಿ ದೇವಿಯ ದರ್ಶನ ಪಡೆಯುತ್ತಾರೆ. ಈ ಮಾಲೆ ಧರಿಸಲು ಚಿಕ್ಕವರು ದೊಡ್ಡವರು ಸೇರಿದಂತೆ ಯಾವುದೇ ವಯಸ್ಸಿನ ಭೇದವಿಲ್ಲ. ಅಲ್ಲದೆ ಮೊದಲೇ ಹೇಳಿದಂತೆ ಓಂ ಶಕ್ತಿ ಮಾಲಾಧಾರಿಗಳು ಕೆಂಪು ಬಟ್ಟೆ ಧರಿಸುತ್ತಾರೆ. ಕೆಂಪು ಅಂದರೆ ಒಂದು ಶಕ್ತಿ ಅಂತಲೇ ಅರ್ಥ. ಹಾಗೆ ಇನ್ನೊಂದು ವಿಶೇಷತೆ ಈ ಸ್ಥಳದ ಬಗ್ಗೆ ಹೇಳೋದಾದರೆ, ಇಲ್ಲಿ ಭಕ್ತರು ಸ್ವತಃ ತಾವೇ ಗರ್ಭಗುಡಿಯ ಒಳಗೆ ಹೋಗಿ ಪೂಜೆ ಮಾಡಬಹುದು. ಹಾಗೆಯೇ ಓಂ ಶಕ್ತಿ ಮಾಲೆಯನ್ನು ಧರಿಸುವ ವಿಧಾನ ಹಾಗೂ ಲಾಭಗಳೇನು ಅಂತ ತಿಳಿಸ್ತಾ ಇದ್ದೀನಿ. ಈ ದೇವಸ್ಥಾನಕ್ಕೆ ಹೋಗುವ ಭಕ್ತಾದಿಗಳು ಎರಡು ದಿನ ಮೊದಲು ಮಾಲೆ ಧರಿಸುತ್ತಾರೆ. ಅದಕ್ಕೂ ಸಹ ಒಂದು ವಿಧಾನವಿರುತ್ತದೆ. ಶಕ್ತಿ ಮಾಲೆ ಧರಿಸುವ ಬರುವ ತಾಯಿ ಆದಿಪರಾಶಕ್ತಿಯ ವಿಗ್ರಹದ ಮುಂದೆ ಅಗತ್ಯ ವಸ್ತುಗಳು ಸಮೇತ ಕುಳಿತುಕೊಳ್ಳಬೇಕು. ಸಾಮೂಹಿಕ ಪೂಜೆ ಸಲ್ಲಿಸಬೇಕಾಗುತ್ತೆ. ಪೂಜೆ ಮುಗಿದ ನಂತರ ಪೂಜಾ ಮಂದಿರದಲ್ಲಿ ಅಥವಾ ಶಕ್ತಿಯ ದೇವಸ್ಥಾನದಲ್ಲಿ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಸಾಲಾಗಿ ನಿಲ್ಲಬೇಕು. ನಂತರ ಗುರುವಿನ ಸ್ಥಾನದಲ್ಲಿರುವವರು ಮಾಲೆ ಧರಿಸಲು ಬಂದ ಭಕ್ತರಿಗೆ ಕುಂಬಳಕಾಯಿ ಒಡೆದು ದೃಷ್ಟಿ ತೆಗೆಯಬೇಕು. ನಂತರ ಸರತಿ ಸಾಲಿನಲ್ಲಿ ಬಂದು ದೇವಿಗೆ ಕರ್ಪೂರದ ಆರತಿ ಮಾಡಬೇಕು. ದೇವಿಯ ಪೂಜೆ ಆದ ಮೇಲೆ ಗುರುಗಳಿಗೆ ಸಹ ಆರತಿ ಮಾಡಬೇಕು.
ತಾಯಿ ಆದಿಪರಾಶಕ್ತಿಯ ವಿಗ್ರಹದ ಮುಂದೆ ಗುರುಗಳ ಇರುಮುಡಿ ಮತ್ತು ಮಾಲೆಯನ್ನು ಪ್ರತ್ಯೇಕ ತಟ್ಟೆಯಲ್ಲಿ ಇಡಬೇಕು. ಆ ತಟ್ಟೆಗೆ ಕರ್ಪೂರದ ಆರತಿ ಮಾಡಿ ನಂತರ ದೃಷ್ಟಿ ತೆಗೆದು ನಿಂಬೆಹಣ್ಣು ಹಿಂಡಿ ನಂತರ ಎಲ್ಲರೂ ಗುರುಗಳ ತಲೆ ಮತ್ತು ಮಾಲೆಯನ್ನು ಮುಟ್ಟಿ ಪೂಜಿಸಬೇಕು. ಈ ಎಲ್ಲ ಪೂಜೆ ಮುಗಿದ ನಂತರ ಮಂಡಿಯೂರಿ ದಕ್ಷಿಣದ ಕಡೆಗೆ ತಿರುಗಿ ಕುಳಿತು ಮಾಲೆಯಲ್ಲಿರುವ ದೇವಿಯ ಫೋಟೋ ಇರುವ ಪೆಂಡೆಂಟ್ ಅನ್ನು ಬಲಗೈಯಲ್ಲಿ ಹಿಡಿದು ಮಾಲೆಯನ್ನು ಧರಿಸಬೇಕು. ಹಾಗೆ ತಾಯಿಗೆ ಜೈಕಾರವನ್ನು ಕೂಡ ಹಾಕಬೇಕಾಗುತ್ತೆ. ಓಂ ಶಕ್ತಿ ಪರಾಶಕ್ತಿ ಅಂತ ಹೇಳಬೇಕಾಗುತ್ತೆ. ಶಕ್ತಿ ಮಾಲೆ ಧರಿಸಲು ಬೇಕಾಗುವ ಸಾಮಗ್ರಿಗಳು: ಅರಿಶಿಣ, ಕುಂಕುಮ, ಶ್ರೀಗಂಧ, ತೆಂಗಿನಕಾಯಿ, ಕರ್ಪೂರ, ನಿಂಬೆಹಣ್ಣು ಹಾಗೂ ಬೇವಿನ ಸೊಪ್ಪು. ಓಂ ಶಕ್ತಿ ಮಾಲೆ ಧರಿಸುವ ಪ್ರತಿಯೊಬ್ಬ ಮಹಿಳೆಯರಾಗಲಿ, ಮಕ್ಕಳು ಅಥವಾ ಗಂಡಸರಾಗಲಿ ಎಲ್ಲರೂ ಕೆಂಪು ಬಣ್ಣವನ್ನೇ ಉಪಯೋಗಿಸಬೇಕಾಗುತ್ತೆ. ಅವರು ಚಪ್ಪಲಿಗಳನ್ನು ಹಾಕುವಂತಿಲ್ಲ. ಅವರು ಮಾಲೆ ಕೂಡ ಕೆಂಪಾಗೇ ಇರುತ್ತದೆ. ಅದಾದ ಮೇಲೆ ಅವ್ರು ಹಾಕೋ ಬಟ್ಟೆ ಆಗಲಿ, ಬಳೆ ಆಗಲಿ, ಏನೇ ಉಪಯೋಗ ಮಾಡಿದ್ರೂ ಕೂಡ ಕೆಂಪು ಬಣ್ಣದಿಂದನೇ ಕೂಡಿರಬೇಕು. ಇನ್ನು ಯುವತಿಯರು ಹಾಗೆ ಚಿಕ್ಕ ಮಕ್ಕಳಾದರೆ ಡ್ರೆಸ್ಸು ಹಾಕೋಬೋದು, ಅದು ಕೆಂಪು ಬಣ್ಣದಿಂದಲೇ ಆಗಿರಬೇಕು. ಇನ್ನು ಗಂಡಸರು ಕೂಡ ಕೆಂಪು ಬಣ್ಣದ ಅಂಚಿರುವಂಥ ಪಂಚೆ, ಶಲ್ಯ, ಶರ್ಟ್ ಇವನ್ನ ಉಪಯೋಗಿಸಬಹುದು. ಹಾಗೆ ಯಾರೆಲ್ಲ ಮಾಲೆ ಧರಿಸ್ತಾರೆ ಅವರು ಅವರವರ ಮನೆಯಲ್ಲಿ ಭಕ್ತಾದಿಗಳಿಗೆ ಹಾಗೂ ಮಾಲೆ ಧರಿಸಿದಂಥ ಭಕ್ತರಿಗೆ ಅನ್ನ ಸಂತರ್ಪಣೆ ಕೂಡ ಇಟ್ಟು ದೇವಿಯ ಆರಾಧನೆ ಮಾಡಿ ನಾನಾ ಹೆಸರುಗಳಿಂದ ದೇವಿಯನ್ನು ಪೂಜೆ ಮಾಡುವ ಪ್ರತೀತಿ ಕೂಡ ಇರುತ್ತೆ. ಹಾಗೆ ದೇವಿಯ ಆರಾಧನೆ ಮಾಡುವವರು ದೇವಿ ಬೇಗ ಒಲಿಯುತ್ತಾಳೆ ಅನ್ನೋದು ಕೂಡ ಒಂದು ಪ್ರತೀತಿ ಇದೆ. ಅದು ಮೈದುಂಬ ಥರನೂ ಇರ್ಬೋದು. ಹಾಗೂ ತಾಯಿಯ ಅನುಗ್ರಹ ಕೂಡ ಸಂಪೂರ್ಣವಾಗಿ ಸಿಗುತ್ತೆ. ಇನ್ನೊಂದು ವಿಶೇಷ ಸೂಚನೆ ಏನು ಅಂತ ಹೇಳಿದ್ರೆ, ಓಂ ಶಕ್ತಿ ಮಾಲೆ ಹಾಕಿದಾಗ, ಮಾಲೆ ಧರಿಸಿದ ಸಮಯದಲ್ಲಿ ಮಹಿಳೆಯರು ಮುಟ್ಟಾದರೆ ಅದಕ್ಕೆ ಮೈಲಿಗೆ ಇಲ್ಲ ಅನ್ನೋದು ಕೂಡ ಪ್ರತೀತಿ ಇದೆ. ಯಾರೆಲ್ಲ ತಾಯಿ ಆದಿ ಪರಾಶಕ್ತಿ ಓಂ ಶಕ್ತಿಯನ್ನು ಪೂಜೆ ಮಾಡ್ತೀರೋ, ನಂಬಿಕೆ ಇಟ್ಟಿದ್ದೀರಾ, ಹಾಗೆ ಕು ಮಾಲೆ ಕೂಡ ಧರಿಸಿ ತಾಯಿಯ ದರ್ಶನ ಪಡಿತೀರಾ. ಎಲ್ಲರಿಗೂ ತಾಯಿಯ ಅನುಗ್ರಹವಾಗಿ ಎಲ್ಲರ ಇಷ್ಟಾರ್ಥಗಳು ಸಿದ್ಧಿಸಲಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ Shri Renuka creations daily vlog ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಹೆಚ್ಚೆಚ್ಚು ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.